ಯಾವ ನಂಗೆ ಹಸು ಆಗ್ಯಾವ, ಊಟ ಬೇಕು.
ತಂಗಿ ಹಸು ಆಗ್ಯಾವತ್ತ ಅಳಾಕತಿ, ಎಲ್ಲಿದ್ ಹಾಕೊರ್ಲಿವ? ಒಳಗ್ ಹೋಗಿ ಬಾಗಲ ಹಾಕೊಂಡಾನ. ಆ ನಿಮ್ಮ ಅಪ್ಪಗ ಒಂದ್ ಇಟು ಬುದ್ಧಿನ ಇಲ್ಲ. ಆಕಿನ ಒಟ್ಟ ಸಣ್ಣ ಕೂಸಿನ ಮಾಡ್ಯಾನ, ಹಂಗಯ್ಯ ನಿಂಗ ಮಾಡ್ಯಾನ ನೋಡಕಿನ. ಸರದ್ ಕುಂದ್ರ ಅನ್ನಂಗಿಲ್ಲ, ಆಕಿಗ್ ಮಿಸುಕ್ ಗುಡಂಗಿಲ್ಲ. ಏನ್ ಮಾಡ್ಲಿ?
ಯಾವ ನಂಗೆ ಊಟ ಬೇಕು, ಎಲ್ಲ ಇಸುದ್ ಕೊಡು. ಊಟ ಬೇಕಂದ್ರೆ ಬೇಕು.
ಅಳ್ಬ್ಯಾಡ್ಗಪ್ಪ ಯಾವ, ಬಾಗಲ ತೆರೆಸಿ ಊಟಕ್ಕೆ ಹಾಕಿ ಕೊಡ್ತೀನಿ ನಿನಗ. ತಮ್ಮ ಕುಂದ್ರಿ. ಸಣ್ಣ ಮಕ್ಳ ಹಸು ಹೆಂಗ್ ತಡದಾವು, ನಾವ್ ದೊಡ್ಡಾರ ನಾವ್ ತಡ್ಕೋತೀವಿ ಹೆಂಗಾರ. ಅಕ್ಕ ಅಕ್ಕ ಬಾಗಲ ತೆರಿಯವ, ಹುಡುಗರು ಹಸ್ದಾನೇನಾತ್ಯಾವ.
ಏನು ನಿನ್ ಹೆಣ ಎತ್ಲಿ ಗಂಡ ಐತಿ ನೆಮ್ಮದಿಲಿ ಮಣ್ಕೊಳಕ್ ಬಿಡವಲ್ಲ. ಯಾರಿಗೆ ಹಸು ಆಗ್ಯಾವ? ಎಲ್ಲಾರು ಬಿಕ್ಕಿ ಬೇಡ ತಿನ್ನೋಗ್ರಿ.
ಅಲ್ಲಕ್ಕ, ಅವ್ ಸಣ್ಣ ಹುಡುಗರ ನಾವ್ ಹೆಂಗಾರ ತಡ್ಕೋತೀವಿ ಹಸು, ಆ ಹುಡುಗರು ಹೆಂಗ್ ತಡ್ಕೋಬೇಕು?
ನೋಡು, ನಿನಗೆ ಹೇಳ್ತಂತ ತಿಳ್ಕೊ, ನಿನ್ ಮಕ್ಳು ಬೇಕಾದ್ರೆ ಎಲ್ಲಾರು ಬಿಕ್ಕಿ ಬೇಡ ತಂದ್ ಹಾಕ ಅವ್ರಿಗೆ. ಎದಕ್ ಬಡಿಯತ್ತದಿ ಬಾಗ್ಲ?
ಬಿಕ್ಕಿ ಬೇಡ ಪರ್ಸಂಗ್ ನನಗೇನ್ ಬಂದಿಲ್ಲ.
ಬಿಕ್ಕಿ ಬೇಡ ಪ್ರಸಂಗನ ಬಂದೈತಿ ಈಗ ಹೋಗ.
ನನ್ ಮಕ್ಕಳಿಗೆ ಊಟಕ್ಕೆ ಹಾಕಿ ಕೊಡ್ತೀನಿ ಸರಿ, ಒಳಗ್ ಊಟ ಹಾಕಿ ಕೊಡ್ತೀನಿ ಅಂದ್ರ ಏನಿಂದ ಹುಡುಗರಿಗೆ ಊಟ ಹಾಕಿ ಕೊಡ್ತಾನ
ನಮ್ಮನ ಯಾವ ನಾ ಹೊರಗ್ ಬಿಡಂಗಿಲ್ಲ ಅಂತ ಹೇಳಾಕತ್ತೇನೆ ಈಗ. ಎಲ್ಲಿ ಊಟ ಹಾಕೊಡ್ತಿ? ಬರ್ಕೊಡಂಗಿಲ್ಲ ಇಲ್ಲ ಒಳಗ.
ಸರಿ.
ಸರಿ ಅಂತ ಹೇಳಾಕತ್ತೇನೆ, ಒಳಗ್ ಬಂದೆ ಅಂದ್ರ ನೋಡ.
ಏ ಮನ್ಯಾಗ ಮಾಡ್ಕೊಂಡದಿ ಗೊತ್ತರಿ ಯಾಕತ್ತಿಲ್ಲ ಒಂದ್ ಇಟ ಕಾಳ ನಿನಗ. ಏನು ನಿನ್ ನಾಯಿಗಿತೆ ಕಾವು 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 ಒಂದು ಸವಾನಿ ಜಗಳನ ಮಾಡ್ತಿರ್ಲ ಮನ್ಯಾಗಿದ್ರ. ನಿಮ್ಮ ಸಲುವಾಗಿ ಅಂತೂ ಸಾಕಾಗಿ ಹೋಗೈತ್ ನೋಡಿ ನನಗಂತರು.
ನಿಮ್ಗ ಮಡ್ಕೊಳಕ್ ಬೇಡದಿಲ್ಲ, ನನ್ ಮಕ್ಳ ಹಸುದ ಅಳಾಕತ್ಯಾವ. ಒಂದಿಟ್ಟು ಊಟ ಹಾಕಿ ಕೊಡ್ತಾನಕ್ಕ, ಬಾಗಲ ತೆರಿ ಅಂದ್ರ ಬಾಗಲ ತೆರೆದ್ ಬಾಯಿಗೆ ಬಂದಾಗ ಬೈಯಾಕತ್ಯಾವ. ನನ್ ಒಳಗ್ ಬಿಡುವಾಳ್ರಿ. ನನ್ ಮಕ್ಳ ಹಸುದ್ ಚಿವು ಚಿವು ಚಿವಾಡ್ಸಕತ್ಯಾವ. ನಾವ್ ದೊಡ್ಡವ್ರ ಹೆಂಗಾರ ತಡ್ಕೋತೀವಿ ಹಸು, ಆ ಸಣ್ಣ ಮಕ್ಳ ಹೆಂಗ ತಡ್ಕೋಬೇಕ್ರಿ? ಸರಿ ಅಕ್ಕ, ಊಟ ಹಾಕಿ ಕೊಡ್ತಾನ ಅಕ್ಕ.
ಇಲ್ಲೇ ನಿಂದ್ರ ಬಾಗಲ್ದಾಗ. ಅಲ್ರಿ, ನಾವ್ ಗಂಡ ಅಂತ ಒಳಗ್ ಮನ್ಕೊಳ್ ಹಾಕಿದ್ ಹೊಟ್ಟ ಉರಿಯಾಕತೈತ್ರಿ. ಅದಕ್ ಹಂಗ ಮಾಡಾಕತ್ತಾವ ಹುಡುಗರ್ ನೆವ ಹೇಳಾಕತ್ತಾವ ಹಸದಾವ ತಂದ.
ನೋಡಿಲ್ಲಿ ಇನ್ನೊಂದ್ ತಾಸ ಅವೇನ್ ಉಪವಾಸ ಇದ್ರೆ ಏನ್ ಆಗಂಗಿಲ್ಲ. ಒಂದ್ ತಾಸ್ ಬಿಟ್ಟ ಬಾಗ್ಲ ತೆರಿತೀವಿ ನಾವ, ಆದ್ರ ಅನ್ಕತಕ ಮಕ್ಕೋತೀವಿ. ಸುಮ್
ನಡ್ರಿ ಒಳಗ.
ಅಕ್ಕ ನಿನ್ ಕೈ ಮುಗಿತನ, ನನ್ ಮಕ್ಕಳಿಗೆ ಊಟ ಹಾಕಿ.
ಏ ಅಕ್ಕ ಇಲ್ಲ, ಏ ಕೈ ಇಲ್ಲ ಕಾಲಿಲ್ಲ, ನಡಿ.
ಎಂತಹದ್ ನಾನ್ ಹಣಿ ಬಾರತನ. ನನ್ ಮಕ್ಳ ಹಸುದ ಊಟ ಊಟ ಅಡಾಕತ್ಯಾವ. ಒಂದೀಟ ಕರುಣೆ ಇಲ್ಲಿ ಇಬ್ಬರಿಗೆ. ಒಳಗ್ ಹೋಗಿ ಬಾಗಲ ಹಾಕೊಂಡ್ರ ನನ್ ಮಕ್ಕಳಿಗೆ ಏನ್ ಕೊಡ್ಲಿವ? ಯಾರ ಮನಿಗಾರ ಹೋಗಿ ಇಸದ ಹೊಟ್ಟೆ ತುಂಬ ಊಟ ಮಾಡಿಸ್ತಾನ. ಬರ ತಂಗಿ, ಎಲ್ಲಾರು ಹೋಗಿ ಇಸದ್ಕೊಂಡ್ ಬರ್ತಾನ. ಅಕ್ಕ ದಡ ಅಕ್ಕ, ಯಾರದಾರಿ? ದಡ ಅಕ್ಕ.
ಯಾಕವ ಹುಡುಗನ್ ತೊಂದ್ ಹಿಂಗ್ ಬಂದಿ?
ಅಕ್ಕ ನನ್ ಮಕ್ಳ ಹಸದಾವ್, ಒಂದ್ ರೊಟ್ಟಿ ಐತಿನ ಕೊಡವ.
ತರ್ತನ್ ಮಕ್ಕಳ ಕರ್ಕೊಂಡ್ ಇಲ್ಲಿ ಕುಂದ್.
ಆತಕ್ಕ. ದಿವ್ಯಾ ಕುಂದ್ರಲ್ಲಿ.
ಯಾಕ ಮನ್ಯಾಗ ಅಡ್ಗಿ ಮಾಡಿಲ್ಲ?
ನೋಡಕ್ಕ, ಮಕ್ಳ ಹಸ್ದನ್ ಹಸ್ದನ್ ಅನ್ನಕತ್ತು. ಅಡ್ಗಿ ಮಾಡ್ಬೇಕಂದ್ರ ನಮ್ಮ ಅಕ್ಕ ಗಂಡನ್ ಕರ್ಕೊಂಡ್ ಒಳಗ್ ಮನ್ಕೊಂಡಾಳ, ಬಾಗಲ ತೆರಿವಾಳ. ಅಡ್ಗಿ ಮಾಡಿ ಊಟ ಕೊಡ್ಬೇಕಂದ್ರ ಅಂತ ದರಿದ್ರ ಅಕ್ಕ ಗಂಟ್ ಬಿದ್ದೈತಿ. ಏನ್ ಮಾಡ್ಲಿ ಅವ್ವ? ಮಕ್ಳರ ಹಸು ಹಸು ಅನ್ನಕತ್ಯಾವ, ಅದಕ್ಕ ನಿನ್ ಮನಿ ಕರ್ಕೊಂಡ್ ಬಂದನ್.
ನಿಮ್ಮ ಅಕ್ಕನ ಸ್ವಭಾವ ಗೊತ್ತೈತಿವ, ಮಕ್ಕಳನ್ನ ಹಸ್ದಾವು ಊಟ ಮಾಡಸ್ ತಗೋ, ಊಟ ಮಾಡಸ್.
ಆತಕ್ಕ. ದಿವ್ಯಾ ಬರ್ರಿ, ಅಲ್ಲೇ ಮನಿ ಮುಂದ್ ಕೂತ ಊಟ ಮಾಡಿಸ್ತಾನ ಬರ್ರಿ. ಬಾ ತಮ್ಮ.
ಅವ್ವ, ಆಕಿನೂ ಇಲ್ಲ ಹುಡುಗರು ಇಲ್ಲ ರೀ. ಬರ್ರಿ.
ಏನಾತು?
ನೋಡ್ರಿ ಅಲ್ಲಿ ಆಕಿನೂ ಇಲ್ಲ ಹುಡುಗರು ಇಲ್ಲ. ಎಲ್ಲಿ ಹೋದವ ಯಾವನ್ ಜೋಡಿ ಓಡಿ ಹೋಳ?
ಲೇ ಬೇಬರ್ಸಿ, ಆಗ ಹುಡುಗರು ಹಸ್ದಾವತ್ ಹೇಳಿ ನಾಕತ್ತಿದ್ದು. ಅವಕ್ಕೊಂದಿಟ್ಟು ಕೂಳ್ ಹಾಕಿ ಕೊಟ್ಟಿದ್ರ ಹಾಕೊಂಡ್ ತಿಂದ ಕರಿಂದ ಇಲ್ಲೇ ನಾಯಿಗಿತ್ತೆ ಬೀಳ್ತಿದ್ರ. ಹೋಗಿ ಹೋಗಿ ನೋಡಿ ಎಲ್ಲಿ ಹೋಗಿ ಎಲ್ಲಾರ ಏನಾರ ಮಾಡ್ಕೊಂಡ್ ಸತ್ರ ಮುಂದ್ ಗತಿ ಹೆಂಗ ನಮ್ಮದತ್ತನ?
ಸತ್ರ ಬಾ ಚಲೋ ಆತ. ನಾನು ಎದಿ ಮೇಲಿನ ಪಡಿನ ಐತ. ಸತ್ರ ಅಂದ್ರ ಮಣ್ಣು ಕೊಟ್ಟು ಮನಿಗ್ ಬರ್ತಾನ.
ನಿಮ್ ಇಬ್ಬರು ನಡ್ಬಾರ್ಕ ನಾ ಹೋಗಿ ಜೈಲ್ ಕಂಬಿ ಅನ್ಸೋದ್ ಆಕತಿ.
ಅದ ಬಾಂಧವ ನೆನಪು ತೆಗಿಯೋರ್ದ ಹೊಯ್ಮಾಲಿ ಇಲ್ಲಿ.
ಅಲ್ಲಿ ಮನಿ ಯಾಕೆ ಹೋಗಿ ಊಟ ಮಾಡಿಸ್ನ ಮನಿ ಮುಂದ ಅಲ್ಲಿ ಕೂತ್ ಇಬ್ರು ಉಣ್ಣಾಕಿರೆ ಅಕ್ಕ ನೀನು.
ಎಲ್ಲ ಹುಡುಗರನ್ನ ಕರ್ಕೊಂಡ್ ಎಲ್ಲಿ ಹೋಗಿದ್ನಿ ಇನ್ಕತಕ?
ಎಲ್ಲಿ ಹೋಗ್ತಾಳ್ರಿ? ಯಾವನ ತಲೆ ಹೋಗಿ ಇಸ್ಕೊಂಡ್ ಬಂದಾಳ ನೋಡ್ ಹುಡುಗರಿಗೆ. ಹೊಟ್ಟಿಗೆ ತಾನು ತಿಂದಿದ್ದಾಳ, ಹುಡುಗರಿಗೆ ತಂದಿದ್ದಾಳು.
ನಾಲಿಗೆ ಮೇಲೆ ಹಿಡ್ತಿರ್ಲಿ, ಬಾಯಿ ನಿಂದ ಐತತ್ತ ಮಾತಾಡಕ್ ಹೋಗ್ಬ್ಯಾಡ. ನನ್ನ ಮಕ್ಳು ಹಸದ ಅಳ್ಳಾಕೈತ್ರ ಊಟ ಹಾಕಿ ಕೊಡ್ತೇನೆ ಬಾಗ್ಲ ತೆರಿ ಅಂದ್ರ ಹೊರಗ್ ನುಂಗಿಸ್ರಿ ನನ್ನ ಮಕ್ಕಳನ್ನ. ಗಂಡ ಹೆಂಡತಿ ಒಳಗ್ ಹೋಗಿ ಬಾಗ್ಲ ಹಾಕೊಂಡ್ರಿ. ಅವ್ ಸಣ್ಣ ಮಕ್ಳು ಹೆಂಗ್ ಹಸು ತಡಿತಾವು? ಅದಕ್ಕ ಬಾಜು ಮನ್ಯಾಗ ಹೋಗಿ ನನ್ನ ಮಕ್ಳಿಗೆ ಊಟ ಮಾಡಿಸ್ಬೇಕಂತ ಇಸ್ಕೊಂಡ್ ಬಂದನಿ.
ಅಲ್ಲ, ಮಂದಿ ಮನಿಗ್ ಹೋಗಿ ಬಿಕ್ಕಿ ಬೇಡ್ಕೊಂಡು ಬಂದ ಕೆರಿಂದ ನಾನು ಒಬ್ರು ಕಳಿಬೇಕಂತ ಮಾಡಿದೇನ? ನಿಮಗೇನು ಒಂದು ತಾಸು ಕೂಳ್ ತಿನ್ರಿಲಿಕ್ಕ ಇವೇನು ಸಾಯ್ತಿದ್ದೋ ನೀವು? ಸಾಯ್ತಿದ್ದೋ ನೀವು?
ರೀ ಬಿಡ್ರಿ, ನನ್ನ ಮಕ್ಕಳ ಮುಟ್ಟಿಗಿಟ್ಟಿರಿ.
ಹಾ ಹ್ಞೂ, ಓಣ್ ಓಣ್ ತಿರ್ಗಾಡಿ ನಟ್ ಒಬ್ರು ಕಳ್ಕೊಂಡ್ ಬರೋಗ.
ಆ
ಯಾವ ಒಂದ್ ರೊಟ್ಟಿ ನೀಡ್ರಿ, ಯಾವ ಒಂದಿಟ್ಟು ಅನ್ನ ನೀಡ್ರಿ, ಒಂದಿಟ್ಟು ಸಾರು ನೀಡ್ರಿ ಅಂತ ಹೇಳ್ಕೊಂಡು ಹೋಗಿ ಬಿಕ್ಕಿ ಬೇಡ್ಕೊಂಡ್ ಬರೋಗ. ಬೇಬರ್ಸಿ ಹಳೆ ಬೇಬರ್ಸಿ ತಂದ.
ಅಲ್ರಿ, ನೀವು ಬಾಗಲ ತೆರೆದಿರಂದ್ರ ನನ್ನ ಮಕ್ಕಳಿಗೆ ಊಟ ಹಾಕಿ ಕೊಡ್ತೀನಿ. ನಾ ಯಾಕೆ ಭಿಕ್ಷೆ ಬೇಡಕ್ ಹೋಗಿದ್ನಿ? ನಿಮ್ಮದಿಂದ ನಾ ಭಿಕ್ಷೆ ಬೇಡಿ ನನ್ನ ಮಕ್ಕಳಿಗೆ ಊಟ ಮಾಡೋ ಪರ್ಸಂಗ್ ಬತ್ ಇವತ್ತು. ಮಕ್ಳು ಮಕ್ಳು ಅಂತೇಳಿ ಇನ್ನೊಂದು ಮದುವೆ ಅದಿ. ನನ್ನ ಹೊಟ್ಟೆಲಿ ಎರಡು ಮಕ್ಳು ಹುಟ್ಟಿದ್ವು. ಆ ಮಕ್ಕಳಿಗೆ ಬ್ಯಾಸರ ಆದ್ವ ನಿನಗ? ಆ ಮಕ್ಕಳಿಗಂತೂ ತನ್ನ ಹಾಕು ಗತಿ ಇಲ್ಲ. ಹೆಂಡತಿ ಸೆರಗ ಹಿಡ್ಕೊಂಡ ಹೆಂಡತಿನ ಒಂದ್ ತಾಸು ಬಿಟ್ಟಿರಂಗಿಲ್ಲ.
ನೀಗ್ಲಿಕ್ಕ ನನ್ಗ ಯಾಕ ಮದ್ವೆ ಆದ್ರಿ? ಮಕ್ಕಳ ಯಾಕ ಹಡದ್ರಿ? ಆ ಮಕ್ಕಳ ಕುತ್ತಿಗೆ ಹಿಚ್ಚಕ ಹೋಗಿ ನನ್ನ ಮಕ್ಕಳ ಸನ್ಯಾಕ ಬಂದಿದ್ರ ಬ್ಯಾರೆನ ಮಾಡ್ತಾನ. ಮತ್ ನಿಮ್ಮನ್ನ ನನ್ನ ಮಕ್ಕಳ ಸಲುವಾಗಿ ಏನ ಜೀವನ ಇಟ್ಕೊಂಡ್ ಕೂತಾನಿ. ಭಿಕ್ಷೆರ ಬೇಡ್ ತಂದ್ ಹಾಕ್ತನೋ, ಇಲ್ಲಕರ ನಾಲ್ಕು ಮನಿ ಕಸ ಮುಸ್ರ್ಯಾರ ತಂದ್ ನನ್ನ ಮಕ್ಕಳ ಜೀವನ ಸಾಗಿಸ್ತನ.
ದೊಡ್ಡ ಒಳ್ಳೇದ್ ಕೆಲ್ಸಾನ ಮಾಡ್ಯಾದಿ, ಲೋಕ ಹೊರತು ನೀನ ಹಡ್ದದಿ ಮಕ್ಕಳ, ನಿನ್ ಬಿಟ್ಟು ಮತ್ ಯಾರು ಹಡ್ದಿಲ್ಲ ನೋಡ. ಹೇಳ ಯವ್ವ ಹೇಳು.
ನೋಡ್ರಿ, ಇದೊಂದ್ ಜನ್ಮದಾಗ ಮಕ್ಕಳ ಕಂದರಿ ನನ್ನದಿಂದ, ಇನ್ನೊಂದ್ ಜನ್ಮದಾಗ ಮಕ್ಕಳ ಎತ್ತಿ ಆಡ್ಸಕಿರಿ. ಯಾಕಂದ್ರ ಈ ಗೊಡ್ಡಿ ಜೋಡಿ ಕೂಡಿ ನೀನು ಬಡ್ಡ ಬಿದ್ದಂಗ ಮಾಗೈತ್ ನೋಡು. ಇಬ್ರು ಗಂಡ ಹೆಂಡತಿ ಹರ್ಯಾಣ ಹಿಡ್ದು ಚಂತನ ಮುಚ್ಚಿದ ಬಾಗಲ ತೆರ್ಯಾಂಗಿಲ್ಲ.
ಏನ್ ಈಗ ಸಮಾಧಾನ ಆತಿಲ್ಲ? ಆ ಮನ್ಸಿಗೆ ಶಾಂತ ಆತ. ಅವ್ವ ಎಲ್ಲಿಯೂ ತಂದಾವ, ಯಾರ ಮನ್ಯಾಗಿನ ತಂದಾವ, ಸರಿ ನೀವು ಬೇಕಿನ ಎಸ್ಕೊಡ್ರಿ ಸರಿ.
ಅಕ್ಕ, ಆ ಹುಡುಗರ್ಗೆ ತೇಳಿ ಹಸದ ನೆನತ್ಲೆ ಬ್ಯಾರೆದಾರ ಮನ್ಯಾಗ ಇಸ್ಕೊಂಡ್ ಬಂದ್ ಕೊಟ್ಟನಿ, ಕೊಡ ಅವ್ರು ಊಟ ಮಾಡ್ಲಿ.
ಏ ಕೊಡಂಗಿಲ್ಲ, ಬ್ಯಾರೆದಾವ್ದಾರ ಮನ್ಯಾಗ ತರವಲ್ಯಾಕ, ಎಲ್ಲಾರ ಬಿಕ್ಕಿ ಬೇಡ ತರವಲ್ಯಾಕ.
ಲೇ, ನೀವ್ ಒಬ್ಬಕ್ಕೆ ತಿನ್ನಕೇನ ನನಗೊಟ್ಟು ಕೊಡ್ಲಾ?
ನಿನ್ಗೇನ್ ಕೊಡ್ತಾರ?
ಹೇಳ ನಿನ್ನ.
ತಿನ್ನ ಬಡ ಬಡ ತಿಂದ ಆಗಿ ಮಾಡ.
ಬಿಕ್ಸಕ್ಕರ್ಕಿತ್ತ ಅಚಕಾಗ್ಯಾವ ನೋಡಿ ಅಡ್ಡು. ಒಲೆ ಮುಂದ್ ಕುಂದ್ರಂಗಿಲ್ಲ, ಪಟ್ ರೊಟ್ಟಿ ಬಡಿಯಂಗಿಲ್ಲ, ಎಲ್ಲಿದ್ ಬರ್ಬೇಕ?
ಗಪ್ಪ ಗಪ್ಪ ತಿನ್ನ, ಗಂಟ್ಲಾರ ಎತ್ತಾನಿಲ್ಲ ದೇವ್ರನಿಂದ.
ನಾ ಮಾಡಿ ಹಾಕ್ತೀನಿ ಕಮ್ಮಗ, ತಿಂದ ಕುಂದಿರ್ತೀವ್ರ ಕಮ್ಮಗ. ಈಗ ಹುಡುಗರ್ಕಿಂತ ಮೊದಲ ಅವ ಬಿಕ್ಸಕ್ಕ ಆಗ್ಯಾವ ನೋಡ. ಅವ್ ತಿಂದ್ರ ತಿನ್ವಲಕ್ಕು ನಿಮ್ಗ ಒಳಗ್ ಹೋಗಿ ಬ್ಯಾರೆ ಅಡ್ಗೆ ಮಾಡಿ ಕೊಡ್ತ ನಡಿ, ಊಟ ಮಾಡಿಸ್ತಾನ, ಅಡ್ಗೆ ಮಾಡಿ ಬಾ.
ಹಿಡ್ಕೊ ಇದನ್ ತಾಟ ಒಳಗ್ ಬರಾಕತ್ತಾಳ, ಜಾಗ ಇಲ್ಲ ನಿನಗೆ ಇಲ್ಲಿ ಒಳಗ್ ಬಿಡಂಗಿಲ್ಲ ನೀನ್.
ಸರಿ.
ಎಲ್ಲಿ ಕೂತದೆ ಅಲ್ಲೇ ಕುಂಡ್ರದ. ಇಲ್ಲಿ ನಾ ಒಳಗ್ ನೀನ್ ಬರ್ಕೊಡ್ಸಂಗಿಲ್ಲ, ಅಡಿಗೆ ಮಾಡ್ಕೊಡ್ಸಂಗಿಲ್ಲ ರೀ. ಏನ ಹಾಕಿ ಬೇಕೋ ಏನ ನಾ ಬೇಕೋ ನಿನಗ?
ಲೇ ಮಾರ, ನನಗ ಹಸು ಆಗ್ಯಾವ, ಮೊದಲು ಊಟ ಮಾಡ್ತಾನ ನಾ ಹೊಟ್ಟೆ ತುಂಬ.
ಹಾ ನೀ ಏನ್ ಮಾಡ್ತಾವ ನನಗ್ ಗೊತ್ತಿಲ್ಲ.
ಎಲ್ಲಿದ ಕಡೆ
ಎಲ್ಲಾರ ಹಾಕಿ ಬೆನ್ ಹತ್ತಿ ಹೋದ ನೋಡ, ನಾ ಬೇಕಂದ್ರೆ ಒಳಗ್ ಬಾರ್ದ, ಇಲ್ಲ ನಿನ್ನ ಹಾಕಿ ಹಂಗ ಹೊರಗ ಹಾಕ ನೋಡ. ಹಾ
ಯಪ್ಪ, ನಂಗೆ ಹಸುವಾಗ್ಯಾವ, ಊಟ ಕೊಡು.
ಏನು ಕೂಳು ಕೂಳು ತಳ್ಳಿ ಬಡ್ಕೋತಿರೋ ನಿಮ್ಮನ್ನ ಎಲ್ಲಿ ಬರ್ದಾಗ ಹುಟ್ಟೇರಿ ಏನ? ಎಲ್ಲಿ ಬೇಬರ್ಸಿಗಳು ಗಂಟು ಬಿದ್ದಾರ ನಾ ಒಟ್ಟ ಸಾಕಾಗೈತಿ ನನಗ, ಬರೇ ಕೂಳು ಕೂಳು ಕೂಳು.
ಮಕ್ಕಳ ಮೋತಿ ನೋಡ್ರಿ ನೋಡ್ರಿ, ಎರಡು ಕೂಸುಗಳು ಮೋತಿಯಾರ ನೋಡ್ರಿ. ಮಕ್ಳ ಹಸದ ಚುಮಾಡ್ಸಕತ್ಯಾವ. ಮಕ್ಳಿಗೆ ತಂದದ ಊಟ ನೀ ತಿನ್ನಾಕತಿ, ನಿಂದ ಎಂತಾದ ಕರುಳಾರ ಆತನ. ನನ್ನ ಮಕ್ಕಳ ಮೋತಿ ನೋಡಿದ್ರ ನನ್ನ ಹೊಟ್ಟೆನ ಕರುಳ ಕಿತ್ತು ಬಂದಂಗ ಆಗಾಕತ್ಯಾವ. ಮಕ್ಳಿಗೆ ಊಟ ಮಾಡಿಸ್ರಿ.
ಇಲ್ಲೇ ನಿಂತಾರ ನಡ್ರಿ ಒಳಗ ಬರ್ರಿ.
ನಡಿ ಬಾ ನಡಿ. ನೋಡಿಲಿ ನನ್ನ ಹೆಂಡತಿ ಹೆಂಗ್ ಹೇಳ್ತಾಳ ಹಂಗ ಕೇಳವನ. ನೀವೇನು ಬೇಕಾದ ಹಾಳು ಬಾಯಿ ಬಿಡ್ರಿ, ಎಲ್ಲಿ ನಿಮ್ ಕೂಡ ಒಟ್ಟ ಸಾಕಾಗೈತಿ ನನಗಂತರು, ಒಟ್ಟ ನೆಮ್ಮದಿ ಇಲ್ಲ ಆಗೈತಿ ನನಗ ನಿಮ್ಮ ದಶಿಂದ. ನೋಡಿದನು ಇದು ಮತ್ತು ತಿನ್ನಾಕ ಹತ್ತೈತಿ ನೋಡಿದು, ರಾಕ್ಷಿ ಐತಿ ನೋಡಿದ್ ರಾಕ್ಷಿ.
ತಂಗಿ ಕುಂದ್ರ, ತಮ್ಮ ಬಾಯಲ್ಲಿ ಕುಂದ್ರ. ಎದ್ರ ಜೀವನ ಯವ್ವ ನಂದ, ನಾಯಿಕಿಂತ ಕಡಿಯಾಗಿ ಹೋತ್ ನನ್ನ ಜೀವನ. ನಮ್ಮ ಅವ್ಗ ನಮ್ಮ ಅಪ್ಪಗ ಹೇಳಿನಿ, ಅವ್ರಿಗೆ ಬ್ಯಾಸರಾಗಿನಿ ಬಲ್ನ ಸಾವಂತಿ ಮ್ಯಾಲ ಕೊಡ್ಬ್ಯಾಡ್ರಪ್ಪ, ನಾನು ಬಾಳೆ ಹಾಳು ಮಾಡಬ್ಯಾಡ್ರಿ ಅಂದ್ರುನು ತಂಗಿ ನಿನ್ನ ಬಾಳೆ ಸುದ್ದ ಆಕತಿ ಚಲೋ ಆಕತಿ ಅಂತ ಹೇಳಿ ನಮ್ಮವ್ವ ನಮ್ಮಪ್ಪ ನನ್ನ ಕುತ್ತಿಗೆನಾಗ ಓದಿಟ್ರ. ನನ್ನ ಬಾಳ್ಯಾಕ ಮುಳ್ಳ ಚುಚ್ಚಿದಂಗ ಆಗೈತಿ. ನಮ್ಮವ್ವ ನಮ್ಮಪ್ಪ ಕೂತ ನನಗ ಮೋಸ ಮಾಡಿಬಿಟ್ರ. ನನ್ನ ಜೀವನಾನ ಎಲ್ಲ ನರಕಕ್ಕೆ ಹಚ್ಚಿಬಿಟ್ಟಾರ, ನರಕದಂಗ ಆಗೈತಿ. ಅವ್ವಾಗೊಳ್ರೆ ಅಕ್ಕಾಗೊಳ್ರೆ, ಸವಂತಿ ಮ್ಯಾಲ ಯಾರು ಮದುವೆ ಆಗ್ಬೇಡ್ರಿ ಅವ್ವ. ಸವಂತಿ ಮ್ಯಾಲ ಮದುವೆ ಆದ್ರ ನನ್ನಂಗ ನರಕ ಅನುಭವಿಸ್ಬೇಕಾಕತಿ. ನನ್ನ ಮಕ್ಕಳಿಗೆ ತುತ್ತು ಕೂಳ್ ಹಾಕು ಯೋಗ್ಯತೆ ಇಲ್ಲದಂಗ ಆಗೈತಿ ನನ್ನ ಜೀವನದಾಗ. ಇನ್ನ ಒಬ್ಬನ ಕುಡ್ಡನ ಮದುವೆ ಆದ್ರೂ ನೆಮ್ಮದಿ ಇರ್ತೈತಿ, ಕುಂಟನ ಮದುವೆ ಆದ್ರೂ ಜೀವಕ್ಕ ನೆಮ್ಮದಿ ಇರ್ತೈತಿ. ಆದ್ರ ಸೌತಿ ಮ್ಯಾಲ ಒಟ್ಟ ಮದುವೆ ಆಗ್ಬೇಡ್ರಿ ಅವ್ವ. ನಿಮ್ಮ ಕೈ ಮುಗಿತೀನಿ ಅಕ್ಕಾಗೊಳ್ರಿ ಅವ್ವಾಗೊಳ್ರಿ, ಸೌತಿ ಮ್ಯಾಲ ಆಗ್ಬೇಡ್ರಿ ಅವ್ವ. ಗಂಡನ ಮನೆ ಬಾಗಿಲು ಮುಚ್ಚಿದ ಮೇಲತ್ತ ತವ್ರ ಮನಿನ ಗತಿ ಹೆಣ್ಣಿಗೆ. ಬರ್ರಿ ಹೋಗುನು.
ತಂಗಿ, ಹಿಂಗ್ಯಾಕೆ ಎಲ್ಲಿ ಹೊಂಟ್ರಿ?
ಅಣ್ಣ ಈಗ ಬಂದೆಣ್ಣ,
ನೋಡಬ್ಬ,
ತವ್ರ ಮನೆಗೆ ಹೋಗ್ಬೇಕನ್ನತ್ತೀನಣ್ಣ.
ಯಾಕವ ತವ್ರ ಮನೆಗೆ? ಎಲ್ಲಿದಾರ ನಿನ್ನ ಗಂಡ ಮತ್ತೆ ನಿಮ್ಮ ಅಕ್ಕ?
ಅವ್ರೆಲ್ಲಿ ಹೋಕಾರಣ್ಣ? ಒಳಗದಾರ, ಮಣ್ಕೊಂದಾರ, ಬಾಗ್ಲ ತೆರಿವಾರ. ನನ್ನ ಮಕ್ಕಳ ಹಸದ್ರನು ಬಾಗ್ಲ ತೆರೆದ ಊಟಕ್ಕೆ ಹಾಕಿ ಕೊಡ್ಬೇಕಂದ್ರ ನನ್ನ ಮಕ್ಕಳನ್ನ ಹೊರಗೆ ನುಂಗಿಸಿ ಬಾಗ್ಲ ಹಾಕೊಂದಾರ ಇಬ್ರು. ಅದಕ್ಕ ಗಂಡನ ಮನೆ ಬಾಗಿಲು ಮುಚ್ಚಿದ ಮೇಲತ್ತ ಹೆಣ್ಣಿಗೆ ತವ್ರ ಮನಿನ ಗತಿ ಅಂತೇಳಿ ಮಕ್ಕಳ ಕರ್ಕೊಂಡ್ ತವ್ರ ಮನೆಗೆ ಹೋಗ್ಬೇಕಂತ ಹೊಟ್ಟಿನನ್ನ.
ನಿನ್ನ ಹೊರಗೆ ಹಾಕಿ ಗಂಡ ಹೆಂಡತಿ ಒಳಗ್ ಮಾಡ್ಕೊಂಡಾರ, ಮಕ್ಕಳಿಗೆ ಅಡಿಗೆ ಮಾಡಕ್ ಹಚ್ಬಿಡುವಾರ. ನೋಡು, ಹೋಗ್ಬೇಡ, ನೀ ಕುಂಡ್ರಿ ಇಲ್ಲೇ ತಳಗ. ಏಯ್ ನೋಡ್ರಲ್ಲಿ, ನಿಮ್ಗೇನ್ ತಂದಾನಿ ತಗೋ ತಿನ್ರಿ. ಹಾ ತಗೋರು, ಈ ಪಾಪಡಿ ತಿನ್ಕೋತ ಆಡ್ಕೋ ಹೋಗ್ರಿ ನೀವು ಅಂಗಳದಾಗ ಹೋಗಿ ಆಡ ಹೋಗ್ರಿ ಈ ಕಡೆ.
ಹೋಗ್ರಿ ಅಲ್ಲಿ ಆಡೋಗ್ರ ಕಡೆ
ಹಾ ಒಳಗದಾರನಮ್ಮ?
ಅಣ್ಣ ಒಳಗದಾರಣ್ಣ.
ತಂಗಿ ತಂಗಿ, ಏನ್ ಬಾಗ್ಲ ಅಂತ ಬರ್ಲ? ತಂಗಿ ತಂಗಿ, ಏನ್ ಮಾಡ್ತಿ?
ಇದ್ರ ಮಾರಿಗೆ ಅಂದ ಬೆಂಕಿ ಹಚ್ತೀನಿ ಆಂಬಾಲ ಒಟ್ಟು ಬಾಗ್ಲಾನ ಬಡಿತೈತಿ. ಅಣ್ಣ ನೀ ಬಂದಿ?
ಹ್ಞೂನವ್ವ ಬಂದೇನಿ, ಬಂದ್ ಅರ್ಧ ತಾಸಾತ.
ಯಾವಾಗ ಬಂದಿ ಅಣ್ಣ? ನಾ ಆಕಿನ ಬಾಗ್ಲ ಬಡಿಯನ, ಆಕಿನ ಬಡಿಯತ್ತಾಳೆ ಆಂಬಾಲ. ಯಪ್ಪ ಅಣ್ಣ, ನನಗೇನ್ ಗೊತ್ತು ನೀ ಬಂದದ್ದು?
ಅಕ್ಕಿ ಬಾಗ್ಲ ಬಡದ್ರ ಅದ್ರ ಮೋತಿಗೆ ಬೆಂಕಿ ಹಸ್ತಾನ, ನಾ ಬಂದ್ರ ಏನ್ ಹಸ್ತಿ? ಉರಿ ಹಸ್ತೇನ?
ಇಲ್ಲಣ್ಣ, ಏಟ ಮಾಡಿ ನಾನು ಅಣ್ಣದಾನೆ, ನಿನ್ಗೆ ಯಾಕೆ ಹತ್ತದ್ ಉರಿ?
ಮಕ್ಕಳ ಕರ್ಕೊಂಡ ಹಸದ ತವ್ರ ಮನಿಗ್ ಹೋಗ್ಬೇಕಂತ ನಿತ್ತಾಳ, ಅಂತಕಿನ ಹೊರಗೆ ನಿಂದ್ರಿಸಿ ಗಂಡ ಹೆಂಡತಿ ಒಳಗ್ ಮಾಡ್ಕೊಂಡಾರೇನ?
ಮಮ್ಮ ಈಗ ಬಂದೇನ? ಏ ಮಾಮಾಗ ನೀರ್ ತರೋಗ ಒಂದ್ ಸಿಂಗಲ್ ಚಾ ಮಾಡಿ.
ಚಾ ಮಾಡ್ಕೊಂಡ್ ಬರ್ಬೇಡವಾ, ಅದ್ರ ಬದಲ ವಿಷ ತಗೊಂಡ್ ಬಾ, ಉಡದ ಸತ್ತ ಹೊಕ್ಕನ.
ಮಾಮ ಅಂತದ್ ಏನಾಗೈತಿ ಸಾಕುದಿ ಅಂತದು?
ಇನ್ನೇನಾಗಬೇಕು? ಆ ಏನಾಗ್ಬೇಕ? ಊರಾಗ ನಿಮ್ಮೂರ ಕಾಲಿಡುದು ಅಟ್ಟ ತಡ ಮಂದಿ ಎಲ್ಲ ಮಾತಾಡಕತ್ತಾರ. ದುರ್ಗವ್ನ ಅಣ್ಣ ಬಂದ್ ನೋಡು, ದುರ್ಗವ್ನ ಅಣ್ಣ ಬಂದ್ ಅಂತೇಳಿ ಕ್ಯಾಕರ್ ಶುಗ್ಯಾಕತ್ಯಾರ. ಆ ಹೆಣ್ಣ ಹೆಣ್ಣಾಗಿದ್ರ ಮನಿಗಿ ತವ್ರ ಮನಿಗಿ ಹೂವತ್ತ ಹೆಸರು ತರ್ತೈತಿ. ನೀ ಹೆಣ್ಣಾಗಿಲ್ಲಿ ಊರಾಗ ಶಮ್ಮಾರಿ ಆಗ್ಯದಿ. ಆ ಹೆಣ್ಣು ಮಗಳ ಮೋತಿ ನೋಡು. ಆ ನೀನು ಒಂದು ಹೆಣ್ಣಾಗಿ ಹೆಣ್ಣಿನ ಅಂತರಂಗ ತಿಳ್ಕೊಳ್ಳಾರದ ಅರುಗೇಡಿ ಹಂಗೆ ಸಂಸಾರ ಮಾಡಕತ್ತೇನ? ಈ ಸುಖಕ್ಕಾಗಿ ನಿನ್ನ ಗಂಡಿಗೆ ಇನ್ನೊಂದು ಮದುವೆ ಯಾಕೆ ಮಾಡ್ಬೇಕಾಗಿತ್ತ? ಆ ಮಂದಿ ಮಾತಾಡಕತ್ಯಾರ, ಲಕ್ಷ್ಮಣ ಭಿಕ್ಷಾ ಬೇಡಕ್ ಹಚ್ಚಿ ದುರ್ಗವ್ ಗಂಡನ ಕರ್ಕೊಂಡ ದರ್ಬಾರ್ ನಡೆಸ್ಯಾಳತ್ತ.
ನಾ ಏನ್ ಆಕಿಗ್ ಮಾಡ್ಯಾನೆ? ಆಕಿಗೆ ನಾ ಸರ್ದ್ ಕುಂಡ್ರ ಅನ್ನಂಗಿಲ್ಲ, ಕೇಳ್ಬೇಕಾರ ಆಕಿನ.
ಏನ್ ಮಾಡ್ಬೇಕತ್ತೀನಿ? ಆ ಒಂದ್ ಹೆಣ್ಣಿನ ಮರ ಮರ ಮರಗಸಕತ್ತದಿ. ಚಿತೆ ಎಂಬುದ ಸತ್ತ ದೇಹ ಸುಟ್ರ ಚಿಮ್ತಿ ಜೀವಂತ ದೇಹ ಸುಡ್ತೈತಿ. ಈ ಊರಾಗಿನ ಸುದ್ದಿ ತವ್ರ ಮನೆಗೆ ಮುಟ್ಟೈತಿ ಅಂದ್ರ ಅದಕ್ಕೆ ಮರ್ಯಾದೆ ನಿಂದ? ಆ ಯಾಕರೆ ನನ್ನ ಬೆನ್ನಿಂದ ಹುಟ್ಟಿದಿ ಅಂತನ. ಅದಕ್ಕೆ ಇವತ್ತು ನಿನ್ನ ಕತ್ತಿ ಹಿಚ್ಚಿ ಕೊಂದು ಬಿಡ್ತೀನಿ.
ಬಿಡಣ್ಣ, ಬಿಡಣ್ಣ.
ಬಿಡಬಾ, ಈಕಿನ ಕೊಂದ್ರು ಸಿಟ್ಟು ಹೋಗಂಗಿಲ್ಲ.
ಏ ಮುಸವಾನ, ನನ್ನ ಹೆಂಡತಿನ ಕುತ್ತಿಗೆ ಇಚ್ಕಾಕ ನೀ ಯಾವ? ಹಾ, ಅತ್ತಾಗಿಂದ ಏನ್ ಕುತ್ತಿಗೆ ಇಚ್ಚಿ ಕೊಲ್ಬೇಕಂತ ಬಂದದೆ ನಮ್ಮನ?
ಏಯ್, ಈಕಿ ನಿನ್ ಹೆಂಡತಿ, ಮತ್ ಈಕ್ಯಾರ?
ಅಕ್ಕಿ ನಾನು ಹೆಂಡತಿನಲ್ಲ.
ಹೇಳಕ್ ನಾಚಿಕೆ ಬರ್ತೈತಿಲ್ಲ ನಿನಗ? ಆ ಮದುವೆ ಆದ ಬಳಿಕ ಇಬ್ಬರನ್ನು ಸಮನಾಗಿ ನೋಡ್ಬೇಕ. ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಹಚ್ಚುದು ಕೆಲಸ ಮಾಡಕತ್ತೇನ? ಏಯ್, ಮಕ್ಕಳ ಹಡಿಲಾರ್ದ ಬಂಜಾಗಿ ಹಂಗ ಸತ್ರ ನಮ್ಮ ಮಣಿತಾನ ದೀಪ ಆರಿ ಹೊಕ್ಕೈತಿ ಮಾಮ. ಎಲ್ಲರೇ ಒಂದು ತಂದ ನನಗೆ ಹೆಣ್ಣು ಕೊಟ್ಟು ಮದುವೆ ಮಾಡಸಂತೇಳಿ 12 ಸಲ ಕಾಲು ಹಿಡಿದಿ. ಈ ಹೆಣ್ಣು ಮಗಳಿಗೆ ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಿಸಿದಕ್ಕ ಆಕಿಗೆ ಸರಿಯಾದ ಶಿಕ್ಷೆ ಕೊಡತ್ತಿದೇನ? ಏಯ್, ಹೆಣ್ಣನಾಳುವ ಗಂಡಸ ಗಂಡೆದೆಯ ಗುಂಡಿಗೆ ಗಂಡ ಇರಬೇಕು ಹೊರತು ಹೆಂಡತಿ ಮಾತಿಗೆ ತಲೆ ಅಲ್ಲಾಡ್ಸು ಬುಳ್ಳಿ ಬಸವಣ್ಣಾಗಿರಬಾರ್ದು. ಒಂದ್ ಮಾತು ನೀ ಹೆಂಡತಿ ಮಾತು ಕೇಳೋನಾಗಿದ್ರ ಈ ಮಾತೆ ಕೇಳವಲ್ಲೆ.
ಲೇ, ನಾ ನಿನಗೇನ್ ಅನ್ಯಾಯ ಮಾಡೇನೇನು? ಹಾ, ಅದಕ್ಕಾಗಿ ಅವ್ನು ಹೇಳಿ ಕರ್ಸಿದ್ದೇನೆ ಇಲ್ಲಿಗೆ? ಕರ್ಸೇದಿ?
ಆಕೆ ಯಾಕೆ ಕರೆಸ್ತಾಳು? ಆ ಹೆಣ್ಣು ಮೇಲೆ ದಬಾಣಿಕೆ ಮಾಡಕ್ ಹೋಗ ಬ್ಯಾಡ. ನನ್ನ ಜೋಡಿ ಮಾತಾಡಿಲಿ, ನನ್ನ ಜೋಡಿ ಮಾತಾಡ.
ಏನ್ ಮಾತಾಡ್ತಾರ? ನೀನ್ ಅಲ್ಲಿದ್ರು ಇಲ್ತಾಕ ಬಡ್ಯಾಕ ಬಂದದೇನ್ ನಾನೇನು?
ತಪ್ಪು ಮಾಡಿದವ್ರು ಯಾರ ತಿದ್ದಿ ಬುದ್ಧಿ ಹೇಳ್ಬೇಕ. ಒಂದ್ ಹೆಣ್ಮಗಳು ನೊಂದು ಕಣ್ಣೀರ್ ಹಾಕಿ ಮನಿಗೆ ಮರಿಗೆ ಶಾಪ ಕೊಟ್ಟಳಂದ್ರ 10 ಮಕ್ಕಳ ಹಾಡಿದ್ರು ಮನಿಗೆ 10 ಮಕ್ಕಳಾಗಂಗಿಲ್ಲ. ಯಾರನ್ನ ತಿಳ್ಕೊನಿ?
ಏನಪ್ಪ ನನ್ ಗಂಡ ಏನ್ ಮಾಡ್ಯಾನ, ನಾ ಏನ್ ಮಾಡ್ಯಾನ ಆಕಿಗೆ? ಒಳ್ಳೆ ಜಿಗದ್ ಮಾತಾಡಕತ್ತೇನಿಲ್ಲ, ಗಪ್ಪಾಗನ ಗಪ್ಪಾಗನ ತಲೆ ಮೇಲೆ ಏರಾಕತ್ತಿದ್ದಲ್ಲ ಯಾಕ?
ಅಣ್ಣ ಬೇಡಣ್ಣ, ಅಕ್ಕನ್ ಬಡಿಬೇಡಣ್ಣ. ಬಡದ್ರದಿಂದ ಬೇದ್ರದಿಂದ ಏನು ಪ್ರಯೋಜನ ಇಲ್ಲ.
ಕೇಳಿದೇನಕ್ಕೆ ಮಾತು, ಕೇಳ್ರೇನಕ್ಕೆ ಮಾತ? ಎದಕ್ಕಂತಾರು ತಾಯಿ ಗುಣ ಅಂತ. ಗಂಡನ ಬಡದ್ರು ಆಕಿ ಮನಸ್ಸು ಕರಗತೈತಿ, ಅಕ್ಕನ ಬಡದ್ರು ಆಕಿ ಮನಸ್ಸ ಮರಗತೈತಿ. ಇದಕ್ಕಂತಾರ ತಾಯಿ ಗುಣ ಅಂತ. ಆ ತಾಯಿ ಗುಣದ ಅರ್ಥ ಗೊತ್ತಿರ್ಬೇಕು. ಏಯ್ ಮುಂದೆ ಬಾಯ್ಲಿ, ಒಂದು ಮಾತು ಹೇಳ್ತೇನೆ ತಿಳ್ಕೊನಿ. ಅಪ್ಪನ ಮಾತು ಕೇಳದ ಮಗ, ಅಣ್ಣನ ಮಾತು ಕೇಳದ ತಮ್ಮ, ಹೆಂಡತಿ ಮಾತು ಕೇಳಿದ ಗಂಡಸ ಜೀವನದ ಯಾವತ್ತೂ ಉದ್ಧಾರ ಆಗಿಲ್ಲ. ಉದ್ಧಾರ ಆಗಿದ ಇತಿಹಾಸದಾಗೂ ಬರದಿಟ್ಟಿಲ್ಲ. ಇದನ್ನು ತಿಳ್ಕೊ. ಹೆಂಡತಿ ಮಾತು ಕೇಳ್ಬೇಕು ಯಾವಾಗ? ಆದ ನಾಲ್ಕು ಜನರಿಗೆ ಹೌದಣ್ಣಂಗಿತ್ತಂದ್ರ ಅದಕ್ಕ ಗಂಡ ತಲಿ ತೂಗಿ ಹೂ ಅನ್ಬೇಕ. ಹೆಂಡತಿ ಮಾತ ಸರಿನಾ ಅಂತೇಳಿ ತಲಿ ತೂಗಿ ಆಡಿಸಿದಂದ್ರ ಅದಕ್ಕೆ ಜೀವನ ಅಲ್ಲದೆ ಅಂಬಿಗ ಇಲ್ಲದ ನಾವ ದಡ ಮುಟ್ಟಂಗಿಲ್ಲ. ಅದಕ್ಕೆ ಹೇಳ್ಯಾರ, ಹೆಂಗಸರ ಹಿರ್ತಾನಲ್ಲ ಕ್ವಾನಿನ ಗಳೆ ಅಲ್ಲ ಅಂತ. ಇಬ್ಬರು ಗಂಡ ಹೆಂಡ್ರ ಜೋಡಿತಿನ ಬಂಡಿ ಇದ್ದಂಗ ಇಬ್ಬರು ಸಮನಾಗಿ ಹೋದ್ರ ಮತ್ತೆ ಸಂಸಾರ ಬಂಡಿ ದಡ ಮುಟ್ಟತೈತಿ. ತಿಳಿತಿಲ್ಲೋ?
ಹ್ಞೂ ಅಣ್ಣ,
ಇನ್ನೊಮ್ಮೆಲ್ಲರ ನಾ ಹಿರಿಯಕ್ಕಿ ನಂದ ನಡಿತೈತಿ, ಗಂಡ ಕೈಯಾಗದಾನ ಅಂತ ತಿಳ್ಕೊಂಡ್ರೆ ಅದು ನಿನ್ನ ಜೀವನ ಅಲ್ಲ. ಹೆಂಡತಿ ಮಾತಿಗೆ ತಲೆ ತೂಗಿಸಿ ಯಾವ ಹೂ ಅಂದ್ ಗಂಡಸ ಒಳಗೆ ಬರ್ತಾನಲ್ಲ ಅವ್ ಗಂಡಸ ಅಲ್ಲ. ತನಗೆ ತಿಳಿದಿದ್ದ ನಾಲ್ಕು ಮಂದಿಗೆ ಒಪ್ಪು ಹಂಗೆ ಯಾವ ಜೀವನ ಮಾಡ್ತಾನಲ್ಲ ಅವ್ ನಿಜವಾದ ಗಂಡಸ. ಹೆಂಡತಿ ಸೆರಗ ಹಿಡ್ಕೊಂಡು ಮನಿಯಾಗ ಬೀಳೋ ಅವ್ ಗಂಡಸಲ್ಲ. ತಿಳಿತಿಲ್ಲೋ?
ಹ್ಞೂ ಅಣ್ಣ.
ಎಲ್ಲರೇ ತವ್ರ ಮನೆಗೆ ದುರ್ಗವ್ ಹಿಂಗ ಮಾಡ್ಯಾಳ ಅನ್ನೋ ಶಬ್ದ ಕಿವಿ ಬತ್ತ ತಿಳ್ಕೊಂಡ್ ನಿನ್ನ ಜುಪ್ರಿಗೆ ಹಗ್ಗ ಕಟ್ಟಿ ಎಳ್ಕೊಂಡ್ ಹೋಕನ.
ಇಲ್ಲ, ನಾ ಆಕಿನ ಚಂದಂಗ ನೋಡ್ಕೊತಾನ. ಇನ್ನ ಆಕಿ ಮಕ್ಕಳ ನಾನು ಆಕಿ ವಾಲಿ ಇಲ್ಲ, ನನ್ನ ಮಕ್ಕಳ ತಂದ್ರ ನಾ ಜೋಪಾನ ಮಾಡ್ತಾನಣ್ಣ, ತಪ್ಪಾತಣ್ಣ.
ಹೌದಣ್ಣ.
ಹಡದವರೆಲ್ಲ ತಾಯಿಂದ್ರೆಲ್ಲ, ಹಡಿಯದಿದ್ದವರೆಲ್ಲ ಬಂಜಿಗಳೆಲ್ಲ. ಹಡಿಯದಿದ್ದರು ತಾಯಿ ಸ್ಥಾನ ಯಾವಕ್ಕೆ ತುಂಬುತ್ತಾಳ ಆಕಿ ನಿಜವಾದ ತಾಯಿ ಭೂಮಿ ಮೇಲೆ. ತಿಳಿತಿಲ್ಲ?
ಹ್ಞೂ ಅಣ್ಣ.
ಆಯ್ತು ಹೇಳ್ಕೊಳ್ಳೆ, ಬಾಳ ನೀ ಬಂದು ಬಾಳ ಚಲೋ ಮಾಡಿದ್ ನೋಡ್ದಾಗದ.
ನಾ ಬರ್ತನವ. ಆ
ಅಣ್ಣ, ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ಟು ತವ್ರ ಮನೆಗ್ ಹೋಗಿ ಕೂತೀನಿ ಅಂದ್ರ ನನ್ನ ಬಾಳೆ ನಾನ ನನ್ನ ಕೈಯಾರ ಹಾಳ್ ಮಾಡ್ಕೊಂಡಂಗ ಆಕಿತ್ತು.
ಅಣ್ಣ
ದೇವರಾಗಿ ಅಣ್ಣನ ಸರಿಯಾಗಿ ಬಂದ ನನ್ನ ಬಾಳೆ ಮೆಟ್ಟಿಗೆ ಹಚ್ಚಿದೆಪ್ಪ, ನನ್ನ ಬಾಳೆ ಮೆಟ್ಟಿಗೆ ಹಚ್ಚಿದೆ.
ತಂಗಿ, ಹೆಣ್ಣಿನ ಜೀವನದಾಗ ತಾಳ್ಮೆ ದೊಡ್ಡದ. ತಾಳಿದವರು ಬಾಳ್ಯಾರ ಅಂತ ಹೇಳ್ತಾರ. ಆ
ಅವನ ಹೋಗ್ಬೇಡ ಬಾ, ಇಲ್ಲೇ ಚಾ ಕುಡು, ಊಟ ಗೀಟ ಮಾಡ್ಕೊಂಡ್ ಹರೇಗ್ ಹೋಗಕ್ತ ಬಾ ನೀ.
ಹರ್ಯಾಗ ಹೋಗ್ತಾರಣ್ಣ.
ಇನ್ ಮ್ಯಾಲತ್ ಏನೈತ್ಲೆ ಅಗದಿ ಎಲ್ಲ ಇಬ್ರು ಹೆಂಡ್ರನ್ ಕರ್ಕೊಂಡ್ ಚಲೋ ತಾಯಿ ಜೀವನ ಮಾಡ್ತಾನ.
ಹೌದಣ್ಣ.
ಇನ್ನೊಮ್ಮಿಬ್ರು ಗಂಡ ಹೆಂಡತಿ ಯಾವಾಗ ಚಂದಾಗಿ ಮೂರು ಮಂದಿ ನಮ್ಮ ಮನೆಗೆ ಬರ್ತಿರ್ಲ, ಅವಾಗ ಚಾ ಕುಡ್ದು ಬರ್ತಾನ.
ಹಾ
ಆ
ಇಲ್ಲಣ್ಣ, ಇನ್ ಸತ್ತದಾಗ ಪಂಚ ಬಂದೈತಿ, ನಾವ್ ಇಬ್ರು ಬರ್ತೀವಿ, ನಮ್ಮನ್ ಕರಿಯಾಕ ಬಾನಿ.
ನೀನ ಅಣ್ಣ ಗುಂಡಿ ತಗೊಂಡು ಬಾ.
ಹಾ ಆಯ್ತು, ಬರ್ತೇವ ಹಂಗಾದ್ರ.
ಆತಳಣ್ಣ, ತರ್ತೀವಿ.